ಹಾಯ್, ನಮಸ್ಕಾರ, Bhagyalatha Kitchenಗೆ ಸ್ವಾಗತ. ನಾನು ಇವತ್ತು ನಿಮಗೆ ಸೂಪರ್ ಟೇಸ್ಟಿಯಾಗಿರೋ ತೊಗರಿಬೇಳೆ ಸೊಪ್ಪು ಸಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ಬನ್ನಿ. ಮೊದಲಿಗೆ ಪಾಲಕ್, ಸಬ್ಬಸಿಗೆ ಹಾಗೂ ಮೂಲಂಗಿ ಸೊಪ್ಪನ್ನು ಚೆನ್ನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ನಾನು ಈ ಮೂರು ಸೊಪ್ಪನ್ನು ತೆಗೆದುಕೊಂಡಿದ್ದೇನೆ. ನೀವು ನಿಮಗೆ ಇಷ್ಟವಾಗಿರೋ ಸೊಪ್ಪನ್ನು ಬಳಸ್ಕೊಳ್ಬಹುದು. ನಂತರ ಐದರಿಂದ ಆರು ಹಸಿಮೆಣಸಿನಕಾಯಿ, ಒಂದು ಟೊಮೆಟೊ ಮತ್ತು ಒಂದು ಈರುಳ್ಳಿನ ಕಟ್ ಮಾಡ್ಕೊಳ್ಳಿ. ಈಗ ಒಂದು ಕುಕ್ಕರ್ಗೆ ತೊಗರಿಬೇಳೆ ಹಾಕಿ ಚೆನ್ನಾಗಿ ತೊಳೆದುಕೊಳ್ಳಿ. ಈಗ ಕಟ್ ಮಾಡಿ ಇಟ್ಕೊಂಡಿರೋ ಹಸಿಮೆಣಸಿನಕಾಯಿ, ಈರುಳ್ಳಿ, ಟೊಮೆಟೊ ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಸೊಪ್ಪನ್ನು ಹಾಕಿ ಅಳತೆಗೆ ತಕ್ಕಷ್ಟು ನೀರು ಜೊತೆಗೆ ಚಿಟಿಕೆ ಅರಿಶಿನ ಹಾಕಿ ನಾಲ್ಕು ವಿಜಲನ್ನು ಹೊಡೆಸಿ. ವಿಷಲ್ಸ್ ಹೊಡೆಯುವಾಗ ಸ್ವಲ್ಪ ಹುಣಸೆ ಹಣ್ಣನ್ನು ಒಂದು ಬಟ್ಟಲಿನಲ್ಲಿ ಹಾಕಿ ನೀರು ಹಾಕಿ ಅದನ್ನು ನೆನೆಯಲು ಬಿಡಿ. ಒಗ್ಗರಣೆಗಾಗಿ ಒಂದು ಟೊಮೆಟೊ ಹಾಗೂ ಬೆಳ್ಳುಳ್ಳಿಯನ್ನು ಬಿಡಿಸಿ ಜಜ್ಜಿ ಇಟ್ಕೊಳ್ಳಿ. ವಿಷಲ್ ಹೊಡೆದಿರೋ ಕುಕ್ಕರ್ ಓಪನ್ ಮಾಡಿ ಸೊಪ್ಪನ್ನಷ್ಟೇ ತೆಗೆದು ಸ್ಮ್ಯಾಶ್ ಮಾಡಿ. ಇವಾಗ ಸ್ಟೋವ್ ಆನ್ ಮಾಡಿ ಅದರ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಅಡುಗೆ ಎಣ್ಣೆ ಹಾಕಿ. ಅದು ಬಿಸಿ ಆದ ಮೇಲೆ ಅದಕ್ಕೆ ಜೀರಿಗೆ, ಸಾಸಿವೆ, ಕರಿಬೇವು ಹಾಕಿ ಅದು ಚಟಪಟ ಅಂತ ಸಿಡಿದ ಮೇಲೆ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡಿಕೊಳ್ಳಿ. ಆಮೇಲೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಹಾಕಿ ಫ್ರೈ ಮಾಡಿ. ನಂತರ ಅದಕ್ಕೆ ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಪುಡಿ, ಕೋರಿಯಂಡರ್ ಪೌಡರ್, ಸಾಂಬಾರ್ ಮಸಾಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ.
ಇವಾಗ ಅದಕ್ಕೆ ನೆನೆಸಿ ಇಟ್ಕೊಂಡಿರುವಂಥ ಹುಣಸೆ ರಸವನ್ನು ಹಾಕಿ ಲೈಟಾಗಿ ಕುದಿಸ್ಕೊಳ್ಳಿ. ಎಲ್ಲ ಮಸಾಲ ಫ್ರೈ ಆದ ಮೇಲೆ ಅದಕ್ಕೆ ಬೇಯಿಸಿ ಸ್ಮ್ಯಾಶ್ ಮಾಡಿರೋ ಸೊಪ್ಪನ್ನು ಹಾಕಿಕೊಳ್ಳಿ. ಸೊಪ್ಪಿನ ಹಸಿ ಸ್ಮೆಲ್ ಹೋಗುವವರೆಗೆ ಬೇಯಿಸಿ ನಂತರ ಅದಕ್ಕೆ ಬೇಯಿಸಿರೋ ಬೇಳೆಯನ್ನು ಹಾಕಿ ಅಳತೆಗೆ ತಕ್ಕಷ್ಟು ನೀರು ಸೇರಿಸಿ ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಒಂದು ಕುದಿ ಬರುವವರೆಗೂ ಕುದಿಸಿ. ಒಂದು ಅಡಿಕೆ ಪ್ರಮಾಣದ ಬೆಲ್ಲವನ್ನು ಹಾಕಿ ನಂತರ ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿಕರವಾದ ತೊಗರಿಬೇಳೆ ಸೊಪ್ಪು ಸಾಂಬಾರು ಸವಿಯಲು ಸಿದ್ಧ. ಮುದ್ದೆ ಅಥವಾ ಅನ್ನದ ಜೊತೆ ಈ ಸಾಂಬಾರನ್ನ ತಿಂದರೆ ಒಂದು ಕ್ಷಣ ನೀವು ಕಳೆದು ಹೋಗುವುದಂತೂ ಖಂಡಿತ. ಇದೇ ತರಹದ ರೆಸಿಪಿಗಾಗಿ ನಮ್ಮ ಚಾನಲನ್ನು ದಯವಿಟ್ಟು ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡುವ ಒಂದು ಸಬ್ಸ್ಕ್ರೈಬ್ನಿಂದ ನಮಗೆ ಮತ್ತಷ್ಟು ವಿಡಿಯೋ ಮಾಡಲು ಪ್ರೇರಣೆ ಕೊಟ್ಟಂತಾಗುತ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.